ಸ್ವಾಮಿ ಕೊಲೆ ಆರೋಪಿ Pavithra Gowdaಗೆ ಮನೆ ಊಟ ನೀಡಲು ಹೈಕೋರ್ಟ್ ನಿರಾಕರಿಸಿತ್ತು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ರಾಜ್ಯ ಕಾರಾಗೃಹ ಮತ್ತು ಸುಧಾರಣಾ ಸೇವೆಗಳ ಮಹಾನಿರ್ದೇಶಕ ಐಪಿಎಸ್ ಅಲೋಕ್ ಕುಮಾರ್, ಜೈಲಿನಲ್ಲಿ ಎಲ್ರಿಗೂ ಒಂದೇ ತರ ಊಟ ಕೊಡ್ತೀವಿ, ಯಾವುದೇ ಭೇದ ಭಾವವಿಲ್ಲ, ಪೌಷ್ಟಿಕ ಆಹಾರ ನೀಡುವುದು ನಮ್ಮ ಕರ್ತವ್ಯ ಎಂದು ಪತ್ರಕರ್ತರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ.
ಹೌದು ಹೌದು, ಅದು ಕೊಟ್ಟಿದ್ದು ನಾವು ಪ್ರಿಸನ್ ಇಲಾಖೆದು ನೋಡಿ, ನಮ್ಮದು ಪಾಲಿಸಿ ಆಸ್ ಆನ್ ಡೇಟ್ ಇದೆ ಕಿ ಯಾವ ಪ್ರಿಸ್ನರ್ಗೆ ಎಂಥ ಪ್ರಭಾವಶಾಲಿ ಆಗಲಿ ಮನೆ ಊಟ ನಾವು ಎಲಾವ್ ಮಾಡಲ್ಲ. ಯಾಕೆಂದರೆ ನಮ್ಮ ಕಾರಾಗೃಹದಲ್ಲಿ ಇರುವಂಥ ಇದು ಏನು ಕೊಡುವಂಥ ಊಟ ಏನಿದೆ ಅದು ನಾವು ಬಹಳ ಉನ್ನತ ಗುಣಮಟ್ಟದ ನಾವು ಹೇಳೋಕ್ಕೆ ಆಗಲ್ಲ. ಆದರೆ ಒಂದು ಯಾರು ಒಂದು ಜನ ತಿಂತಾರೆ ಆ ಒಂದು ನಮ್ಮ ಪ್ರಕಾರ ಒಂದು ಗುಣಮಟ್ಟದ ಊಟ ನಾವು ಕೊಡ್ತಾ ಇದ್ವಿ. ಅದು ಫಸಾಯಿ ಏನಿದೆ ಇನ್ಸ್ಟಿಟ್ಯೂಟ್ ಏನಿದೆ ಕಿ ಅದು ಏನು Federation of
Food safety standard.
Safety, Food Safety and Standard Authority of India ಏನಿದೆ ಅವರ ಕಡೆಯಿಂದ ಸರ್ಟಿಫೈಡ್ ಊಟಗಳು ಅದು ಪರಪ್ಪನಗ್ರಹಾರ ಪ್ರಿಸನ್ಗೆ ಮತ್ತು ಬೇರೆ ಕಡೆ ಇದೆ. ಇಲ್ಲಿ ಆ ಸರ್ಟಿಫಿಕೇಟ್ ಎಕ್ಸ್ಪೈರ್ ಆಗಿದೆ. ನಾನು ಅವ್ರಿಗೆ ಹೇಳಿದ್ದೇನೆ, ಅವ್ರಿಗೆ ತಕ್ಷಣ ನವೀಕರಿಸಲಿಕ್ಕೆ ಅದು ಏನು ಕ್ರಮ ತಗೊಳ್ಬೇಕು ಅದು ಕೂಡ ತಗೊಳ್ಬೇಕು. ಸೊ ಆ ಫಸಾಯಿ ಅಪ್ರೂವ್ಡ್ ಸರ್ಟಿಫೈಡ್ ಊಟ ನಾವೆಲ್ಲ ಕೊಡ್ತಾ ಇದ್ವಿ, ಎಲ್ಲ ಸಾವಿರಾರು ಜನ ತಿಂತಾ ಇದ್ದಾರೆ, ಅದರ ಬಗ್ಗೆ ಏನು ಸಮಸ್ಯೆ ಇಲ್ಲ. ಸೊ ನಾವು ಅಲ್ಲಿ ಒಂದು ವ್ಯತಿರಿಕ್ತವಾಗಿ ಯಾರು ಪ್ರಭಾವಶಾಲಿ ಇದ್ದಾರೆ ಅವ್ರಿಗೆ ನಾವು ಬೇರೆ ಟೈಪ್ ನೋಡೋದು, ಯಾರು ಚಿಕ್ಕ ಮನೆತನದಿಂದ ಅಥವಾ ಅದು ಇದು ಬೇರೆ ಜನ ಬಂದಿದ್ದಾರೆ ಅವರಿಗೆ ನಾವು ಬೇರೆ ಟೈಪ್ ನೋಡೋದು, ಅದು ನಮ್ಮ ಪ್ರಕಾರ ಸರಿ ಆಗಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ರೂಲ್ಸ್ ಕೂಡ ಫ್ರೇಮ್ ಮಾಡ್ತಾ ಇದ್ವಿ. ಸೊ ನೀವು ಒಳ್ಳೆ ಕ್ವಶನ್ ಕೇಳಿದ್ರ ಕಿ ರೂಲ್ ಅದು ಒಂದು ಸೆಕ್ಷನ್ 730 of Karnataka Prisoners Act 1963 ಆ ಪ್ರಕಾರ ಇದೆ. ಅವ್ರಿಗೆ ಎಲ್ಲ ಊಟ ಕೊಡಬೇಕು, ಬಟ್ಟೆ ಕೊಡಬೇಕು, ಪುಸ್ತಕ ಕೊಡಬೇಕು, subject to examination and regulation by Inspector General of Prisons. So ಯಾವ ಇನ್ಸ್ಪೆಕ್ಟರ್ ಜನರಲ್ ಈಗ 63 ಇನ್ಸ್ಪೆಕ್ಟರ್ ಜನರಲ್ ಇತ್ತು, ಈಗ DG ಆಗಿದ್ದಾರೆ. ಸೊ ಅದು ನಾವು ಒಂದು ಇನ್ನೂವರೆಗೆ ರೂಲ್ಸ್ ಫ್ರೇಮ್ ಆಗಿರಲಿಲ್ಲ ಈ in pursuance of 1963 rules. ಈಗ ನಾವು ರೂಲ್ ಫ್ರೇಮ್ ಮಾಡ್ತಾ ಇದ್ವಿ, ನಾಳೆವರೆಗೆ ಆ ರೂಲ್ ಕೂಡ ನಾವು ಹೊರಡಿಸ್ತೀವಿ. ಮತ್ತು ಎಲ್ಲರಿಗೆ ಈ ಮಾನ್ಯ ಹೈಕೋರ್ಟ್ ಕೂಡ ನಾವು ಅದೇ ಹೇಳಿದ್ವಿ ಕಿ ನಮ್ಮ ಊಟ ಚೆನ್ನಾಗೇ ಇದೆ, ನಾವು ಏನಿದೆ ಕಿ ಎಲ್ಲ ನಾವು ಅವ್ರಿಗೆ ನೋಡ್ಕೊಳ್ತಾ ಇದ್ವಿ, ಸೊ ಎಲ್ಲ ಸರ್ಟಿಫಿಕೇಶನ್ ಇದೆ. ಮತ್ತು ನಾವು ಇವರಿಗೆ ಕೊಟ್ಟರೆ ನಾಳೆ ಸಾವಿರಾರು ಜನ ಇದು ಡಿಮಾಂಡ್ ತೊಗೊಂಡು ಬರ್ತಾರೆ. ಮತ್ತು ಊಟದಲ್ಲಿ ಅವರು ಸಿಮ್ ಕಾರ್ಡ್ ಹಾಕ್ಬಿಟ್ಟು, ಅವರು ಗಾಂಜಾ ಇಟ್ಬಿಟ್ಟು, ಅವರು ಬೇರೆ ಇಟ್ಬಿಟ್ಟು, ನಾವು ಇದು ಹ್ಯೂಮನ್ಲಿ ಇಂಪಾಸಿಬಲ್ ಇದೆ ಕಿ ನಾವು ಇದು ಎಲ್ಲ ನೋಡ್ಕೊಳ್ಳೋಕ್ಕೆ. ಆದರೆ ನಾವು ಇದು ಕೂಡ ಹೇಳಿದ್ವಿ ಕಿ ಅವ್ರಿಗೆ ಈಗ ನಂತರ ನಮ್ಗೆ ಗೊತ್ತಾಯಿತು ಕಿ ಅವರು ಪ್ರತಿವಾದಿಗಳು ಹೋಗಿ ಅಲ್ಲಿ ಹೋಗಿ ಇಲ್ಲ ಇಲ್ಲ ಸರ್, ಅವರು ಕೆಲವು ಜನ ಪ್ರಭಾವಶಾಲಿಗಳಿಗೆ ಇನ್ನೂ ಅವ್ರು ಊಟ ಕೊಡ್ತಾ ಇದ್ದಾರೆ ಅಥವಾ ಅವ್ರಿಗೆ ಅಡುಗೆ ಮಾಡೋಕ್ಕೆ ಬಿಟ್ಟಿದ್ದಾರೆ. ಸೊ ನಾವು ಲಾಸ್ಟ್ 1 ಮಂತ್ನಲ್ಲಿ ಇದು ಕಟ್ಟುನಿಟ್ಟಾಗಿ ನಿರ್ದೇಶನ ಕೊಟ್ಟಿದ್ದೀವಿ ಕಿ ಯಾರು ಸ್ವಂತ ಅಡುಗೆ ಮಾಡ್ತಕ್ಕದ್ದಲ್ಲ. ಯಾಕಂದ್ರೆ ಈ ಪದ್ಧತಿ ಕೂಡ ಕೆಲವು ಪ್ರಿಸನ್ಸ್ಲಿ ನಡೀತಾ ಇತ್ತು. ಅವ್ರಿಗೆ ಹೀಟರ್ ಕೊಡೋದು, ಅವರಿಗೆ ಬೇರೆ ಇದು ಕೊಡೋದು, ಸ್ಟೋವ್ ಕೊಡೋದು, ಅಲ್ಲಿ ಅವ್ರಿಗೆ ಬಿಟ್ಬಿಡೋದು, ರೇಷನ್ ಕೊಟ್ಬಿಡೋದು, ಅವರೇ ಮಾಡೋದು ಅಥವಾ ಹೊರಗಡೆಯಿಂದ ತಂದು ಮಾಡೋದು, ಈ ಎಲ್ಲ 100% ನಾವು ಬ್ಯಾನ್ ಮಾಡಿದ್ವಿ. ಯಾರು ಈ ರೀತಿ ಅದು ಎಲಾವ್ ಮಾಡಿದರೆ ಅವ್ರ ಮೇಲೆ, ಆ ಸ್ಟಾಫ್ ಮೇಲೆ, ಆ ಅಧಿಕಾರಿಗಳ ಮೇಲೆ ನಾವು ಕ್ರಮ ತಗೊಳ್ತೀವಿ. ಸೊ ಇದರ ಬಗ್ಗೆ ಒಂದು ನಾವು ಸಮಾನತೆ ಇರಬೇಕು ಪ್ರಿಸನ್ನಲ್ಲಿ, ಇದರ ಸಲುವಾಗಿ ನಾವು ಇದು ಮಾಡಿದ್ದೀವಿ ಮತ್ತು ನಾವು ಮುಂದುವರಿಸ್ತೀವಿ. ಈಗ ನಾಳೆ ಮತ್ತೆ ಹಿಯರಿಂಗ್ ಇದೆ ಆ ಕೇಸ್ನಲ್ಲಿ, ನಾವು ನೋಡೋಣ ಏನು ತೀರ್ಪು ಏನಾಗುತ್ತೆ.